ತರೀಕೆರೆ ಶಾಸಕ ಜಿ ಎಸ್ ಶ್ರೀನಿವಾಸರಿಂದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ. ಅಜ್ಜಂಪುರ ತಾಲೂಕಿನ ಬುಕ್ಕಂಬುದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 1.5 ಕೋಟಿ ಅನುದಾನದಲ್ಲಿ ಕಾಮಗಾರಿಗಳ ಶಂಕುಸ್ಥಾಪನೆಯನ್ನು ಶಾಸಕ ಜಿ ಎಸ್ ಶ್ರೀನಿವಾಸ್ ನೆರವೇರಿಸಿದರು. ಜಿಲ್ಲಾ ಪಂಚಾಯಿತಿ, ಚಿಕ್ಕಮಗಳೂರು ತಾಲೂಕು ಪಂಚಾಯಿತಿ, ಅಜ್ಜಂಪುರ ಗ್ರಾಮ ಪಂಚಾಯಿತಿ ಬುಕ್ಕಂಬುದಿ ಇವರ ಸಹಯೋಗದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, 15ನೇ ಹಣಕಾಸು ಯೋಜನೆ ಮತ್ತು ಗ್ರಾಮ ಪಂಚಾಯಿತಿ ನಿಧಿ 1, ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ವಿವಿಧ ಅನುದಾನದ ಸಹಯೋಗದಲ್ಲಿ ನಿರ್ಮಾಣ ಮಾಡಿದ ಅಡುಗೆ ಕೋಣೆ, ಸ್ವಚ್ಛ ಸಂಕೀರ್ಣ, ಹಳ್ಳಿ ಸಂತೆ, ಗ್ರಾಮ ಪಂಚಾಯಿತಿ ಮಳಿಗೆಗಳು, ಸಿರಿ, ಶುದ್ಧ ಕುಡಿಯುವ ನೀರಿನ ಘಟಕಗಳು, ದಿವ್ಯಾಂಗರಿಗೆ ತ್ರಿಚಕ್ರ ವಾಹನಗಳ ವಿತರಣೆ, ನೂತನ ಗ್ರಂಥಾಲಯಗಳಿಗೆ ಪೀಠೋಪಕರಣ, ಪುಸ್ತಕಗಳ ವಿತರಣೆ, ಮಾದರಿ ಅಂಗನವಾಡಿ, ಸ್ವಸಹಾಯ ಸಂಘಗಳ ಉತ್ಪನ್ನ ಮಾರಾಟ ಮತ್ತು ಪ್ರದರ್ಶನವನ್ನು ಶಾಸಕ ಜಿ ಎಸ್ ಶ್ರೀನಿವಾಸ್ ಉದ್ಘಾಟನೆ ಮಾಡಿ ಮಾತನಾಡುತ್ತಾ, ನನ್ನ ಅವಧಿಯಲ್ಲಿ ಶಿವನಿ ಹೋಬಳಿಯಲ್ಲಿ ಬಿಟ್ಟಂತಹ 19 ಕೆರೆಗಳಿಗೆ ನೀರು ತುಂಬುವುದು, ನಿವೇಶನ ರಹಿತರಿಗೆ ನಿವೇಶನ ದೊರಕಿಸಿಕೊಡುವುದು, ವಸತಿ ರಹಿತರಿಗೆ ವಸತಿ ನೀಡುವುದು ಮುಖ್ಯ ಕರ್ತವ್ಯವಾಗಿ ನಿರ್ವಹಿಸುತ್ತಿದ್ದು, ನನ್ನ ಕ್ಷೇತ್ರದಲ್ಲಿ ಎಲ್ಲ ರೀತಿಯ ಸರ್ಕಾರದ ಅನುದಾನಗಳನ್ನು ಎಲ್ಲರಿಗೂ ಮುಟ್ಟುವಂತೆ ಮಾಡುತ್ತಿದ್ದೇನೆ ಎಂದರು. ನಾರಾಯಣಪುರದಲ್ಲಿ ಮುಸ್ ನಿರ್ಮಾಣವಾಗುತ್ತಿದ್ದು, ವಿದ್ಯುತ್ ಅಭಾವ ನೀಗುವುದು. ಇಲ್ಲಿಯೂ 2 ಎಕರೆ ಜಾಗ ನೀಡಿದರೆ ಇಲ್ಲೂ ಸಹ ಎಂಯುಎಸ್ಎಸ್ ಘಟಕ ಸ್ಥಾಪನೆ ಮಾಡಲು ಸರ್ಕಾರಕ್ಕೆ ಶಿಫಾರಸು ಮಾಡುತ್ತೇನೆ. ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸುವೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ತಾಲೂಕು ಪಂಚಾಯಿತಿ ಇಒ ಎಂಕೆ ವಿಜಯಕುಮಾರ್ ಮಾತನಾಡಿ, ರಾಜ್ಯದಲ್ಲಿಯೇ ತರೀಕೆರೆ ಕ್ಷೇತ್ರ ಅಭಿವೃದ್ಧಿ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿದ್ದು, ಸಾರ್ವಜನಿಕರ ಸಹಕಾರದಿಂದ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಕೆಲಸ ಕಾರ್ಯಗಳನ್ನು ಜನರ ಸಹಕಾರದಿಂದ, ಶಾಸಕರ ಸಹಕಾರದಿಂದ ಎಲ್ಲ ಅಧಿಕಾರಿಗಳು ನಿಷ್ಠೆಯಿಂದ ಕಾರ್ಯನಿರ್ವಹಿಸುತ್ತೇವೆ ಎಂದರು. ಸದಸ್ಯ ಬಿಎಂ ಗುರುಮೂರ್ತಿ ಮಾತನಾಡಿ, ಶಾಸಕರಾದ ಜಿಎಸ್ ಶ್ರೀನಿವಾಸ್ ಅವರು ಶಿವನಿ ಹೋಬಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡುತ್ತಿದ್ದು, ನಾವುಗಳು ಸದಾಕಾಲ ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಎಂದರು. ಪಿಡಿಒ ಸುರೇಶ್ ಅವರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಿ ಸ್ವಾಗತಿಸಿ ನಿರೂಪಿಸಿದರು. ಸಿಡಿಪಿಒ ಚರಣ್ರಾಜ್, ಕೆಡಿಪಿ ಸಮಿತಿ, ಸರ್ಕಾರದ ಗ್ಯಾರಂಟಿ ಸಮಿತಿ ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕವಿತಾ ಎಸ್, ಉಪಾಧ್ಯಕ್ಷ ಎನ್ಬಿ ಶಾಂತಮೂರ್ತಿ, ಸದಸ್ಯರಾದ BM Gurumurthy, Basappa, AN Yathish, MR Varalakshmi, Meenakshi, Aruna, Bhagya, Vinodamma, Satish Kumar, Sujatha, Mubina Banu, DP Ravi, Basavarajappa, Mohammed Nayazulla, Manjula, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ, ಬುಕ್ಕಂಬೂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರುಗಳು, ಸ್ವಸಹಾಯ ಸಂಘಗಳು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಸಮಾರಂಭದಲ್ಲಿ ಹಾಜರಿದ್ದರು. ವರದಿ ಸೊಲ್ಲಾಪುರ ಶಿವಮೂರ್ತಿ ಎಸ್, ಅಜ್ಜಂಪುರ, TV13 Karnataka.
ಒಂದು ಇಲ್ಲ ಎಲ್ಲ ಜನರಿಗೆ ಕುಡಿತಕ್ಕಂಥ ಒಳ್ಳೆಯ ನೀರನ್ನು ಒದಗಿಸಬೇಕು ಅಂತ. ಯಾಕೆಂತಂದ್ರೆ ಇವತ್ತೇನಾಗಿದೆ, ಅಂತರ್ಜಲ ತುಂಬಾ ತಳಮಟ್ಟಕ್ಕೆ ಹೋಗ್ತಾ ಇದೆ. ಸುಮಾರು 500 ಅಡಿ, 600 ಅಡಿ, 700 ಅಡಿ, 800 ಅಡಿ ಆಗ್ತಾ ಇದೆ. ಅದು ಇವತ್ತು ನಾವು ದಾಸೋಹ ಭವನ ಬಹಳ ಅತ್ಯಂತ ವ್ಯವಸ್ಥಿತವಾಗಿ ದಾಸೋಹ ಭವನವನ್ನ ಈ ಶಾಲೆಯಲ್ಲಿ ನಿರ್ಮಾಣ ಮಾಡಿದೀವಿ. ಹಾಗೆ ಸ್ವಚ್ಛ ಸಂಕೀರ್ಣ ನಮಗೆ ಬಹಳ ಇಂಪಾರ್ಟೆಂಟ್ ಅಂದ್ರೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಕರೀತಾ ಇದೀವಿ. ನಾವು ಇವತ್ತು ಏನ್ ಮಾಡ್ತಾ ಇದೀವಿ?
ಕೆರೆ ಕೋಡಿಯ ಪಕ್ಕದಲ್ಲಿ ಅಷ್ಟೇ ಹಲವಾರು ವಾರಕ್ಕೆ ಎರಡು ಮೂರು ವೆಹಿಕಲ್ಗಳು ಬೀಳ್ತಾ ಇದ್ವು. ಕೆರೆಗೆಲ್ಲ ಬಿದ್ದರೆ, ಕೆರೆ ಏರಿಯಿಂದ ಕೆಳಗೆ ಬಿದ್ದದೆಲ್ಲ ತಮಗೆ ಗೊತ್ತಿದೆ. ಅಲ್ಲೂ ಕೇಳಿದ್ರು ಒಂದ್ಸಲ ಹಾಕ್ಕೊಡಿ ಅಂತ ಹಾಕ್ಸ್ಕೊಟ್ರು. ಶಾಸಕರು ಬುಕ್ಕಾಂಬುದಿ ವಿಷಯದಲ್ಲಿ ವಿಶೇಷ ಕಾಳಜಿಯನ್ನು ವಹಿಸಿದ್ದಾರೆ. ನಮ್ಮ ಬುಕ್ಕಾಂಬುದಿ ಗ್ರಾಮ ಸುತ್ತಮುತ್ತಲು ಕೆರೆ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ.